ಪ್ರತಿಯೊಂದು ಕಟ್ಟಡಕ್ಕೆ Vidhana Soudha, Vidhana Soudha, multi storey building, ಅದಕ್ಕೆ ಏನೇನು ಅಮೌಂಟ್ ಡ್ಯೂ ಇದೆ.
Vidhana Soudha ಮತ್ತು ರಾಜಭವನಕ್ಕೆ bbmp ನೋಟಿಸ್ ನೀಡಿದೆ. ತೆರಿಗೆ ಕಟ್ಟದೆ ಬಾಕಿ ಉಳಿಸಿಕೊಂಡಿದ್ದಕ್ಕೆ ರಾಜಭವನ ಮತ್ತು ವಿಧಾನಸೌಧಕ್ಕೆ ನೋಟಿಸ್ ಅನ್ನು ನೀಡಲಾಗಿದೆ. ಅಲ್ಲದೆ Raj Bhavan, Vidhana Soudha ಸೇರಿದಂತೆ ಹೆಚ್ಚಿನ ಸರ್ಕಾರಿ ಕಟ್ಟಡಗಳಿಂದ ತೆರಿಗೆ ಬಾಕಿ ಉಳಿದಿದ್ದು ಆ ಎಲ್ಲಾ ಕಚೇರಿಗಳಿಗೂ ನೋಟಿಸ್ ಅನ್ನು ನೀಡಲಾಗಿದೆ. ಇಲ್ಲಿಯವರೆಗೆ ತೆರಿಗೆ ಕಟ್ಟದ ಜನಸಾಮಾನ್ಯರ ಕಟ್ಟಡಗಳ ವಿರುದ್ಧ ಸಮರ ಸಾರಿದ bbmp ಈಗ ಸರ್ಕಾರಿ ಕಟ್ಟಡಗಳ ವಿರುದ್ಧ ಸಮರ ಸಾರಿದೆ. ಬಾಕಿ ಇರುವ ಸರ್ಕಾರಿ ಕಟ್ಟಡಗಳ ಬಾಕಿ ವಸೂಲಿಗೆ ಮುಂದಾಗಿದೆ. ಹೀಗಾಗಿ ಸಾರ್ವಜನಿಕ ವಲಯದಲ್ಲಿ ಆಸ್ತಿ ತೆರಿಗೆ ಕಟ್ಟದ ಸರ್ಕಾರಿ ಇಲಾಖೆಗಳನ್ನ ಕಟ್ಟಡಗಳನ್ನ ಸೀಸ್ ಮಾಡುತ್ತಾ bbmp ಎಂಬ ಪ್ರಶ್ನೆ ಕಾಡ್ತಾ ಇದೆ. ಸರ್ಕಾರಿ ಇಲಾಖೆಗಳು bbmp ಗೆ ಕೋಟಿ ಕೋಟಿ ಆಸ್ತಿ ತೆರಿಗೆ ಕಟ್ಟದೆ ಬಾಕಿ ಉಳಿಸಿಕೊಂಡಿವೆ. ವಿಕಾಸಸೌಧ ಸೇರಿದಂತೆ ಸರ್ಕಾರಿ ಇಲಾಖೆಗಳಿಗೆ bbmp ಆಸ್ತಿ ತೆರಿಗೆ ಕಟ್ಟಿಲ್ಲ. ರಾಜಭವನದಿಂದಲೇ bbmp ಗೆ ತೆರಿಗೆ ಬಾಕಿ ಇದೆ. ಬಹುತೇಕ ಸರ್ಕಾರಿ ಕಚೇರಿಗಳು ಕಳೆದ 17 ವರ್ಷಗಳಿಂದಲೂ ಆಸ್ತಿ ತೆರಿಗೆ ಕಟ್ಟಿಲ್ಲ ಎನ್ನಲಾಗಿದೆ. ಹೀಗಾಗಿ ತೆರಿಗೆ ಬಾಕಿ ಉಳಿಸಿಕೊಂಡ ಸರ್ಕಾರಿ ಇಲಾಖೆ ಮುಖ್ಯಸ್ಥರಿಗೆ bbmp ನೋಟಿಸ್ ನೀಡಿದೆ. ಒಟ್ಟು 258 ಸರ್ಕಾರಿ ಕಟ್ಟಡಗಳಿಗೆ bbmp ನೋಟಿಸ್ ಅನ್ನು ನೀಡಿದೆ.